Hi friends, welcome back to my YouTube channel.
Mic ಅಲ್ಲಾಡ್ಸ್ಬಿಡಕಲ್ಲ.
Video ನಾನ್ ಮಾಡ್ತೀನಿ.
ಬೇಡ, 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 ಮಾಡ್ತೀನಿ. ಫ್ರಂಟ್ ಅಲ್ಲಿ ಮಾಡ್ಬೇಕಲ್ಲ.
ಬಂಗಾರ, ನಾನು ಇನ್ನೂ ದೂರ್ಕೋಬೇಕು.
ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ನಮ್ಮೂರಲ್ಲಿ ಕಬಡ್ಡಿ ಮ್ಯಾಚ್ ನಡೀತಿದೆ, ಹೆಂಗ್ ಫೀಲ್ ಆಗ್ತದೆ ನಿಮ್ಗೆ?
ಆಕ್ಚುಲಿ ಎಲ್ಲ ದೂರ ದೂರದಿಂದ ಬಂದಿದ್ದಾರೆ. ಕನಕಪುರ ಆ ಕಡೆ, ಹಾಸನ ಎಲ್ಲ ಬಂದಿದ್ದಾರೆ. ನಾವು ಅಲ್ಲಿಂದ ಇದು ನೋಡಕ್ ಬಂದಿದ್ದೀವಿ.
ನಿಮ್ಮ ಹತ್ರನು ಬರ್ತೀನಿ. ಏಯ್ ಏಯ್, ಯಾರಲ್ಲಿ? ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ನಾವು ಚೀಫ್ ಗೆಸ್ಟ್ ಆಗಿ ಬಂದಿದೀವಿ, ಎಲ್ರಿಗೂ ಎಂಕರೇಜ್ ಮಾಡ್ತಾ ಇದೀವಿ.
ಕಥ ತಿಂತಾನೆ, ಬಿದ್ಕೋತಾನೆ, ಕೆಲ್ಸ ಅಂತ ಹೇಳು ಕೇಳ ಬೇಡ.
ಗೊತ್ತಿದೆ, ಫುಲ್ ಡೆಸ್ಟ್ ಅಲ್ಲಿ, ಅದಕ್ಕೆ ಇಲ್ಲಿ ಕೂತಿದೀವಿ ನಮ್ಮ ಹುಡುಗರ ಜೊತೆ. ನೆಕ್ಸ್ಟ್ ನಮ್ ಟೀಮ್ ಐತೆ, ಆಡಿಸ್ತೀವಿ.
ಅಲ್ಲ, ಈ ಗ್ರೌಂಡ್ ಅಲ್ಲಿ ಮೇಲೆ ಇಬ್ನಿ ಬೀಳ್ತಾ ಇದ್ರು ನಮ್ಗೆ ಕಬಡ್ಡಿ ಕ್ರೇಜ್ ಇರೋದ್ರಿಂದ ಇಲ್ಲೆಲ್ಲ ಕೂತ್ಕೊಂಡು ನೋಡ್ತಾ ಇದೀವಿ.
ರಾತ್ರಿ ಎಂಟು ಗಂಟೆಗೆ ಅಂತ ಬಿಸಿಲು, ಸನ್ಲೈಟ್ ಕಣ್ಣು ಕುಕ್ಕುತ್ತಾ ಇದೆ.
ನಾವು ಮಂಡ್ಯದವ್ರಂದ್ರೆ.
ವೇಲೋಣ, ನಿಮ್ಗೆ ಹೆಂಗ್ ಫೀಲ್ ಆಗ್ತದೆ?
ಗಂಟು ನೋವು ನಮ್ಗೆ, ಆಮೇಲೆ ಹೇಳ್ತೀನಿ.
ವಿಕ್ಸ್ನ ಮಾತ್ರೆ ತಗೊಳ್ಳಿ, ಕಿರಿಕಿರಿ ದೂರಗೊಳಿಸಿ.
ಬನ್ನಿ ಫ್ರೆಂಡ್ಸ್, ಕಬಡ್ಡಿ ನೋಡೋಣ. ಹೆಂಗಾಯ್ತ ಕಬಡ್ಡಿ?
ಇಲ್ಲ, ಕಬಡ್ಡಿ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಆ ಆ, ನೋಡೋಣ ಅದೆಷ್ಟು ಯಾವ ಟೀಮ್ ಬರುತ್ತೆ ಎಲ್ಲ ನೋಡೋಣ.
ಮಂಜ, ಸುಮ್ಮನಿರು.
ನೆಕ್ಸ್ಟ್ ನಮ್ಮೂರ್ ಬಾಯ್ಸ್.
ಅಕ್ಕ ಅಕ್ಕ, ನಿಮ್ಮ ಮಗಳೇ ಹೇಳ್ದ ಸ್ವಲ್ಪ.
A few minutes later.
ಈಗ ನಮ್ಮೂರವ್ರ ಮ್ಯಾಚು, ಸಂಪಳ್ಳಿ ಹುಲಿಗಳು ಹೆಂಗಾಡ್ತವೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಇವಾಗ.
ನಾನು ಹೋಗ್ತಾ ಇದೆಯಾ? ಹುಲಿ ಬಂದ್ರೆ ಅವ್ರ ಗತಿ ಏನು ಅಂತ ನೋಡ್ತಾ ಇದ್ದೀನಿ.
One hour later.
Jeevan Jeevan brothers, ಬೇಗ ಬನ್ನಿ. ಜೀವನ್ ಬ್ರದರ್ಸಾ? ಓ ಅವ್- ಓ ಬರ್ತಾವ್ರೆ ನಮ್ಮೂರವ್ರು.
ನಾನಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ನಮ್ಮೂರು ಬಾಯ್ಸ್ ಆಟ ಆಡೋದನ್ನ ನೋಡೋಣ ಅಂತ ಇದ್ದೆ. ಫೈನಲಾಗಿ ಹೇಳ್ಬೇಕಂತಂದರೆ ಫಸ್ಟ್ ರೌಂಡಲ್ಲಿ ನಮ್ಮೂರು ಬಾಯ್ಸ್ ಗೆದ್ದರು. ಸೆಕೆಂಡ್ ರೌಂಡ್ ನಾಳೆ ಇದೆ.
Two hours later.
ನನ್ ಮಾನ ಮರ್ಯಾದೆಲ್ಲ ಕಾಪಾಡ್ಬಿಟ್ರು. ನನ್ ವ್ಲಾಗ್ ಮಾಡ್ತೀನಿ ಹಿಂಗೆ, ನಮ್ಮೂರವ್ರು ಸೋತೋಗ್ಬಿಡ್ತಾರೆ ಅನ್ಬಿಟ್ಟು ಇವರೆಲ್ಲ ಅಂದ್ರು. ನಮ್ಮೂರವ್ರ್
ಗೆಲ್ಸ್ಬಿಟ್ರು.
ಜೀವನ ಜೀವನ ಅವ್ರೆ, ನಮಸ್ಕಾರ.
ನಾನ್ ಹೇಳಿಲ್ವಾ, ನಮ್ ಊರವ್ರ್ ಗೆದ್ದೆ ಗೆಲ್ತಾರೆ. ಸಿಂಹಗಳು ಏನ್ ಸಂಪಳ್ಳಿಯವ್ರಂದ್ರೆ ಸಾಮಾನ್ಯ ಅಲ್ಲ. ನಮ್ ಊರವ್ರ್ ಗೆದ್ರು ಫ್ರೆಂಡ್ಸ್, ಗೆದ್ರು.
ಫೈನಲ್ ಎಲ್ಲ ಗೆದ್ಬಿಟ್ರು ಫ್ರೆಂಡ್ಸ್. ಫೈನಲ್ ಗೆದ್ದು ಕಪ್ ಗೆದ್ಬಿಟ್ರು ಫ್ರೆಂಡ್ಸ್.
ಫೈನಲ್
ಫ್ರೆಂಡ್ಸ್.
ಫೈನಲ್ ಫೈನಲ್ ಅವೆಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ಗೆದ್ರ. ನಾನ್ ವಿಡಿಯೋ ಮಾಡ್ಬೇಕಾದ್ರೆ ಗೆದ್ರ, ಅದು ನಂಗೆ ಬೇಕಾಗಿರೋದು ಮ್ಯಾಟ್ರ್. ಗೆದ್ರು ನಮ್ ಊರವ್ರು.
ಇದ್ರಲ್ಲಿ ಕಂಟೆಂಟ್
ಕಂಟೆಂಟ್ ಏನು ಅಂತಂದ್ರೆ ನಮ್ ಊರವ್ರು ಗೆಲ್ಬೇಕು ಅಂತ ಬಂದೆ, ಗೆದ್ರು ಅಷ್ಟೇ ನನ್ ಕಂಟೆಂಟ್.
ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಾನು ಇವಾಗ ವೀಡಿಯೋ ಮಾಡ್ತಾ ಇರೋದು ಫಸ್ಟ್ ರೌಂಡು. ಫೈನಲ್ ರೌಂಡ್ ಬಂದು ನಾಳೆ ಇತ್ತು ಸಂಡೇ. ಸೊ ಅದು ಆಲ್ರೆಡಿ ಮುಗ್ದೋಗ್ಬಿಟ್ಟಿದೆ. ಇನ್ನೊಂದು ವಿಷಯ ಏನು ಹೇಳ್ಬೇಕಂತಂದರೆ ಫ್ರೆಂಡ್ಸ್, ನಾನು ಇವಾಗ ಒಂದು ಟೀಮ್ನ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿದ್ದಿಲ್ಲ, ಅದೇ ಟೀಮು ಫೈನಲಲ್ಲಿ ವಿನ್ ಆಯಿತು. ಇದನ್ನು ಕೋ ಇನ್ಸಿಡೆಂಟ್ ಅಂತ ಹೇಳ್ಬೇಕಾ, ಇಲ್ಲ ಲಕ್ಕು ಅಂತ ಹೇಳ್ಬೇಕಾ, ಇಲ್ಲ ನಾನು ವೀಡಿಯೋ ಮಾಡ್ತಿದ್ದೀನಿ ನನ್ನ ಮಾನ ಮರ್ಯಾದೆ ಉಳೀತು ಅಂತ ಹೇಳ್ಬೇಕಾ, ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ. But I am happy. ಆಮೇಲೆ ನಮ್ಮ ಅಣ್ಣ ನನ್ನ ತಮ್ಮ ಎಲ್ಲ ನನ್ನ ಕಾಲು ಎಳಿತಾ ಇದ್ದಾರಲ್ಲ, ಅದೆಲ್ಲ ನನಗೆ ಉರ್ಸೋಕ್ಕೋಸ್ಕರ ಮಾಡ್ತಿರೋದು, ಇಂಟೆನ್ಷನಿಂದ ಯಾರಿಗೂ ಹರ್ಟ್ ಆಗಬೇಕು ಅಂತ ಅವ್ರ ಹತ್ರ ಮಾತಾಡ್ತಾಯಿಲ್ಲ. So fun vlog, so fun vlog ಅಂತ ನೋಡಿ ವಿಡಿಯೋ ತುಂಬಾ ಚೆನ್ನಾಗಿ ನಿಮಗೂ ಫೀಲ್ ಆಗುತ್ತೆ.
Lover boy, lover boy.
Gym boy.
ಅಯ್ಯೋ ಇವನ ಹಬ್ಬ ಜಿಮ್ ಹೋಯ್ತೀನಿ ಅನ್ಬಿಟ್ಟು ನೂರ್ ಸತ್ ತೋರಿಸ್ತಾನೆ ನೋಡಿ ಫ್ರೆಂಡ್ಸ್. ಲವ್ ಮಾಡ್ತಾವನೆ. ಸಂದೇಲು ನಿದ್ದೇಲು ನೀನವಳ ಬಿಡದಿರು.
ಗಂಡ ಬಿಟ್ಬಿಡೋನಲ್ಲ.
ಇಷ್ಟೊತ್ತು ತಾಳ್ಮೆಯಿಂದ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬ thanks. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you. Bye. Take care.
ഒന്ന് അടങ്ങണോ തോന്നുന്നു.
ಅವളുടെ ಕರಿಮಷಿ ಮಿഴിയുണ്ടല്ലോ, മിഴികളിൽ നിറയുന്ന മൊഴിയുണ്ടല്ലോ.